ಹಲೋ ಗೆಳೆಯರೆ, welcome to Karnataka Job News YouTube channel. ವೀಕ್ಷಕರೇ, ಕರ್ನಾಟಕ ಸರ್ಕಾರದ ಜಿಲ್ಲಾ ಸರ್ವೇಕ್ಷಣಾ ಘಟಕ ವತಿಯಿಂದ ನೇಮಕಾತಿ ಪ್ರಕಟಣೆ ಹೊರಬಿದ್ದಿದೆ. ಖಾಲಿ ಇರತಕ್ಕಂಥ ವಿವಿಧ ಹುದ್ದೆಗಳ ನೇಮಕಾತಿಗಾಗಿ ಅರ್ಜಿಗಳನ್ನು ಆಹ್ವಾನಿಸಲಾಗಿರುತ್ತೆ. ಸೊ ಆಸಕ್ತ ಅಭ್ಯರ್ಥಿಗಳು ಈ ಒಂದು ವಿಡಿಯೋವನ್ನು ಕಂಪ್ಲೀಟಾಗಿ ನೋಡಿ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಇದೇ ಮೊದಲ ಬಾರಿಗೆ ನೀವು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ಗೆಳೆಯರೆ, ಜಿಲ್ಲಾ ಸರ್ವೇಕ್ಷಣಾ ಘಟಕ ಚಿಕ್ಕಮಗಳೂರಿನ ವತಿಯಿಂದ ಈ ನೇಮಕಾತಿ ಅಧಿಸೂಚನೆ ಹೊರಬಿದ್ದಿರುವಂಥದ್ದು. ಸೊ ಇಲ್ಲಿ ಖಾಲಿ ಇರತಕ್ಕಂಥ ವಿವಿಧ ಹುದ್ದೆಗಳ ಭರ್ತಿಗೆ ಆನ್ಲೈನ್ ಮೂಲಕ ಅರ್ಜಿಗಳನ್ನು ಆಹ್ವಾನಿಸಲಾಗಿರುವಂಥದ್ದು. ಸೊ ಹುದ್ದೆಗಳ ಹೆಸರು ಬಂದ್ಬಿಟ್ಟು ಎನ್ಎಚ್ಸಿ ಕಾರ್ಯಕ್ರಮದ ಅಡಿಯಲ್ಲಿ ಕನ್ಸಲ್ಟೆಂಟ್ ಮೆಡಿಷನ್ಸ್ ಅಂತೇಳಿ ಎರಡು ಹುದ್ದೆಗಳು ಇರುತ್ತೆ. ಸೊ ಇದಕ್ಕೆ ಕ್ವಾಲಿಫಿಕೇಷನ್ನು MBBS, MD ಆಗಿರಬೇಕು ಮತ್ತು 3 ವರ್ಷಗಳ ಅನುಭವವನ್ನು ಹೊಂದಿರಬೇಕು. ಗರಿಷ್ಠ ವಯೋಮಿತಿ 50 ವರ್ಷ ಇರುತ್ತೆ. ಹಾಗೆ ಮಲ್ಟಿ ರಿಹ್ಯಾಬಿಲಿಟೇಷನ್ ವರ್ಕರ್ ಅಂತೇಳಿ, ಪುನರ್ವಸತಿ ಕಾರ್ಯಕರ್ತರು ಅಂತ ನಾಲ್ಕು ಹುದ್ದೆಗಳು ಇದೆ. ಸೊ ಇದಕ್ಕೆ PUC ಅಥವಾ ಈಕ್ವಲೆಂಟ್ ಕ್ವಾಲಿಫಿಕೇಷನ್ ಆಗಿರಬೇಕು. ಹಾಗೆ ಮಲ್ಟಿ ರಿಹ್ಯಾಬಿಲಿಟೇಷನ್ ವರ್ಕ್ ಸಂಬಂಧಪಟ್ಟಂತೆ ಸರ್ಟಿಫಿಕೇಟ್ ಕೋರ್ಸ್ ಕೂಡ ಆಗಿರಬೇಕಾಗತ್ತೆ. ಹಾಗೆ ಕನಿಷ್ಠ 2 ವರ್ಷಗಳ ಕೆಲಸ ಮಾಡಿರ್ತಕ್ಕಂಥ ಅನುಭವ ಇರಬೇಕಾಗತ್ತೆ. ಬೇಸಿಕ್ ಕಂಪ್ಯೂಟರ್ ಸರ್ಟಿಫಿಕೇಟ್ ಇರಬೇಕಾಗತ್ತೆ. ಗರಿಷ್ಠ ವಯೋಮಿತಿ 40 ವರ್ಷ. ಅದೇ ಫಿಸಿಷಿಯನ್ ಅಂತ ಒಂದು ಹುದ್ದೆ ಇದೆ. ಸೊ ಇದಕ್ಕೆ MBBS, MD ಆಗಿರಬೇಕಾಗತ್ತೆ. ಜೊತೆಗೆ ಕಾರ್ಡಿಯಾಲಜಿಸ್ಟ್, ಅಂದರೆ ಹೃದಯ ತಜ್ಞರು ಅಂತೇಳಿ ಒಂದು ಹುದ್ದೆ ಇದೆ. ಇದಕ್ಕೆ MBBS ಆಗಿರಬೇಕು ಮತ್ತು MD ಆಗಿರಬೇಕು ಕಾರ್ಡಿಯಾಲಜಿಯಲ್ಲಿ. ಹಾಗೆ ಇದಕ್ಕೆ ವಯೋಮಿತಿ, ಗರಿಷ್ಠ ವಯೋಮಿತಿ 40 ವರ್ಷ ಇರುತ್ತೆ. NP ಮತ್ತು NCD ಕಾರ್ಯಕ್ರಮದ ಅಡಿಯಲ್ಲಿ ಜಿಲ್ಲಾ ಹಣಕಾಸು ಮತ್ತು ಲಾಜಿಸ್ಟಿಕ್ ಸಲಹೆಗಾರರು ಒಂದು ಹುದ್ದೆಯನ್ನು ತೋರಿಸಲಾಗಿರುತ್ತೆ. ಇದಕ್ಕೆ CA ಅಥವಾ ಇಂಟರ್ ICWA ಅಥವಾ MCom ಅಥವಾ MBA ಅಥವಾ ಮಟೀರಿಯಲ್ ಮ್ಯಾನೇಜ್ಮೆಂಟ್ ಆಗಿರಬೇಕಾಗತ್ತೆ. ಹಾಗೆ ಇದೇ ಕಾರ್ಯಕ್ರಮದ ಅಡಿಯಲ್ಲಿ ಆಪ್ತ ಸಮಾಲೋಚಕರು ಅಂತೇಳಿ ಒಂದು ಹುದ್ದೆ ಇದೆ. ಇದಕ್ಕೆ BSc ಆಗಿರಬೇಕು ಅಥವಾ ಆಪ್ತ ಸಲಹೆ, ಆರೋಗ್ಯ ಶಿಕ್ಷಣ, ಸಮೂಹ ಸಂವಹನ ವಿಷಯದಲ್ಲಿ ಪದವಿಯನ್ನು ಮುಗಿಸಿರಬೇಕು. ಹಾಗೆ ಫಿಸಿಷಿಯನ್ ಅಂತೇಳಿ ಇದಕ್ಕೆ ಎರಡು ಹುದ್ದೆಗಳಿದೆ. ಇದಕ್ಕೆ MBBS ಜೊತೆಗೆ ಮೆಡಿಷನ್, ಅನಸ್ತೇಷಿಯಾ ಮತ್ತು ಸ್ನಾತಕೋತ್ತರ ರೇಡಿಯೋಥೆರಪಿಯಲ್ಲಿ ಸ್ನಾತಕೋತ್ತರವನ್ನು ಹೊಂದಿರಬೇಕು. ಗರಿಷ್ಠ ವಯೋಮಿತಿ 40 ವರ್ಷ. ಸೊ ಆಸಕ್ತ ಅಭ್ಯರ್ಥಿಗಳು ದಿನಾಂಕ 13-10-2025ರಿಂದ 3-11-2025ರ ಒಳಗಾಗಿ ಅರ್ಜಿಯನ್ನು ಕಳಿಸ್ಕೊಡ್ಬೇಕಾಗತ್ತೆ. ಸೊ ನೀವು ಅರ್ಜಿಯನ್ನು ಪಡೆಯುವಂತಹ ಒಂದು ವಿಳಾಸ: ಜಿಲ್ಲಾ ಸರ್ವೇಕ್ಷಣಾ ಘಟಕ, ಜಿಲ್ಲಾ ಆಸ್ಪತ್ರೆ ಆವರಣ, ಚಿಕ್ಕಮಗಳೂರು. ಇಲ್ಲಿ ಅರ್ಜಿಯನ್ನು ಪಡೆಯಬಹುದು. ಹಾಗೆ ದೃಢೀಕರಿಸಿದ ದಾಖಲಾತಿಗಳೊಂದಿಗೆ ಅರ್ಜಿಯನ್ನು ಇಲ್ಲಿಗೆ ದಿನಾಂಕ 3-11-2025ರ ಒಳಗಾಗಿ ತಲುಪುವಂತೆ ಎಲ್ಲ ಡಾಕ್ಯುಮೆಂಟ್ಸ್ಗಳನ್ನು ಮತ್ತು ಇತರೆ ವಿವರಗಳನ್ನು ಅದಕ್ಕೆ ಅಟ್ಯಾಚ್ ಮಾಡಿ ಕಳಿಸ್ಕೊಡ್ಬೇಕಾಗತ್ತೆ.
ಹೆಚ್ಚಿನ ವಿವರಗಳಿಗೆ ನೀವು ಈ ಒಂದು ವೆಬ್ಸೈಟ್ಗೆ ವಿಸಿಟ್ ಮಾಡಿ. chikmagalur.nic.in ವೆಬ್ಸೈಟ್ನಲ್ಲಿ ನೀವು ಹೆಚ್ಚಿನ ಮಾಹಿತಿಯನ್ನು ಪಡೆಯಬಹುದಾಗಿರುತ್ತೆ. ಸೊ ಇದಿಷ್ಟು ಗೆಳೆಯರೇ, ಜಿಲ್ಲಾ ಸರ್ವೇಕ್ಷಣಾ ಘಟಕ ಚಿಕ್ಕಮಗಳೂರಿನಲ್ಲಿ ಖಾಲಿ ಇರತಕ್ಕಂಥ ವಿವಿಧ ಹುದ್ದೆಗಳ ನೇಮಕಾತಿ ಕುರಿತಾಗಿರ್ತಕ್ಕಂಥ ಮಾಹಿತಿ. ಸೊ ಈ ಮಾಹಿತಿ ನಿಮಗೆ ಉಪಯುಕ್ತವಾಗಿದೆ ಅಂತ ಭಾವಿಸ್ತೇನೆ. ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿಯ ಮತ್ತೊಂದು ಹೊಸ ಉದ್ಯೋಗ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.